Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾಲ್ಕನೇ ದಿನಕ್ಕೆ ಕಾಲಿಟ್ಟ ಅಧಿವೇಶನ. ವಿಧಾನಸಭೆ ಕಲಾಪದಲ್ಲಿ ಉತ್ತರ ಅಭಿವೃದ್ಧಿ ಚರ್ಚೆ. ಶಾಸಕರ ಪ್ರಶ್ನೋತ್ತರಗಳಿಗೆ ಸರ್ಕಾರದ ಉತ್ತರ. ಬೆಳಗಾವಿಯಲ್ಲಿ ಮುಂದಿನ ಸಿಎಂ ಪರಂ ಘೋಷಣೆ. ನಸು ನಕ್ಕು ಮುಂದೆ ನಡೆದ ಮಂತ್ರಿ. ರಾಜ್ಯದಲ್ಲಿ ಒಳ್ಳೆಯ ವಾತಾವರಣ ಎಂದ ಡಿಕೆ ಸುರೇಶ್. ದರ್ಶನ್ ಡಬಲ್ ರೋಲ್ಗೆ ಅಭಿಮಾನಿಗಳು ಫಿದಾ. ಮಿಲನಾ ಪ್ರಕಾಶ್ ಸ್ಕ್ರೀನ್ ಪ್ಲೇಗೆ ಪ್ರೇಕ್ಷಕ ಫುಲ್ ಮಾರ್ಕ್ಸ್. ಟಿವಿ ನೋಡಿ ಜೈಲಿನಲ್ಲೇ ಮರುಗಿದ ದರ್ಶನ್. ರಾಜ್ಯದೆಲ್ಲೆಡೆ ಕಾಟೇರನ ಕಲರವ. ಹುಬ್ಬಳ್ಳಿ, ಹಾಸನ, ಮಂಡ್ಯ, ಮೈಸೂರಿನಲ್ಲಿ ಡೆವಿಲ್ ಡಂಗೂರ. ಎಲ್ಲೆಲ್ಲಿ ಕುಣಿದು ಕುಪ್ಪಳಿಸಿದ ಅಭಿಮಾನಿಗಳು.